ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಾ ಇರುವ ವಿಷಯ ಏನಂತಂದರೆ, ಭೂಮಿ ಗುಂಡಗಿದೆ ಅನ್ನೋದನ್ನು ಹೇಗೆ ಕಂಡುಕೊಂಡ್ರು ಅನ್ನೋದು. ಭೂಮಿ ಗುಂಡಗಿದೆ ಅನ್ನೋದು ನಮಗೆ ಇವತ್ತು ಎಲ್ರಿಗೂ ಗೊತ್ತಿದೆ. ಯಾಕಂದರೆ ನಾವು ಬಾಹ್ಯಾಕಾಶಕ್ಕೆ ನೌಕೆಗಳನ್ನು ಕಳಿಸ್ತೀವಿ, ಅವುಗಳ ತೆಗೆದ ಚಿತ್ರಗಳನ್ನು ನೋಡೋ ಮೂಲಕ ನಾವು ನೇರವಾಗಿ ಭೂಮಿ ಗುಂಡಗಿದೆ ಅಂದರೆ ಗೋಲಾಕಾರವಾಗಿದೆ ಅನ್ನೋದನ್ನು ಕಂಡ್ಕೋಬೋದು. ಗೋಲಾಕಾರವಾಗಿದೆ ಅಂದರೆ ಒಂದು ಚೆಂಡಿನ ಆಕೃತಿಯಲ್ಲಿದೆ ಅನ್ನೋದನ್ನು ನಮಗೆ ಇವತ್ತು ಚೆನ್ನಾಗಿ ಗೊತ್ತಿದೆ. ಆದರೆ ನೂರಾರು ವರ್ಷಗಳ ಕೆಳಗೆ, ಒಂದು 200-300 ವರ್ಷಗಳ ಕೆಳಗೆ ಭೂಮಿ ಗೋಲಾಕಾರವಾಗಿದೆ ಅನ್ನೋದು ಮನುಷ್ಯನಿಗೆ ಗೊತ್ತಿರಲಿಲ್ಲ. ಆದರೆ ಅದನ್ನು ಹೇಗೆ ಕಂಡುಹಿಡಿದ್ರು ಅನ್ನೋದನ್ನು ನಾವು ಈಗ ತಿಳ್ಕೊಳ್ಳಿಕ್ಕೆ ಹೊರಟಿದ್ದೀವಿ. ಆವಾಗ ಭೂಮಿ ಚಪ್ಪಟೆ ಆಗಿದೆ ಅಂತ ಅಂದ್ಕೊಂಡಿದ್ರು. ಚಪ್ಪಟೆ ಆಗಿದೆ ಅಂತಂದರೆ ದೊಡ್ಡದೊಂದು ವಿಶಾಲವಾದ ಮೈದಾನ ಥರ ಇದೆ ಭೂಮಿ. ಆ ಮೈದಾನದ ಒಂದು ತುದಿಗೆ ಹೋದರೆ ಆ ತುದಿಯಿಂದ ಕೆಳಗೆ ಬಿದ್ದು ಬಿಡ್ತೀವಿ ಅನ್ನೋ ಭಯ ಎಲ್ರಿಗೂ ಕಾಡ್ತಾ ಇತ್ತು. ಹಾಗಾಗಿ ಸಮುದ್ರದಲ್ಲಿ ಪರ್ಯಟನೆ ಹೋಗುವ ನಾವಿಕರೇನಿರ್ತಾರಲ್ಲ, ಅವರು ತುಂಬ ದೂರ ಹೋಗ್ಲಿಕ್ಕೆ ಅಂಜುತ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ಅದೇ ಆ ಎಡ್ಜಿಗೆ ಹೋಗ್ಬಿಟ್ರೆ ನಾವು ಅದರಿಂದ ಕೆಳಗೆ ಬಿದ್ದೋಗ್ಬಿಡ್ತೀವಿ ಅಂತ ಅಂದ್ಕೊಂಡಿದ್ರು ಅವರು. ಕೆಳಗೆ ಅಂದರೆ ಎಲ್ಲಿಗೆ ಬೀಳ್ತೀವಿ ಅನ್ನೋದಕ್ಕೆ ಯಾರಿಗೂ ಉತ್ತರ ಗೊತ್ತಿರಲಿಲ್ಲ. ಆದರೆ ಭೂಮಿ ಗೋಲಾಕಾರವಾಗಿದೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಚಪ್ಪಟೆ ಆಗಿರೋ ಭೂಮಿಯ ಒಂದು ಬದಿಯಿಂದ ಬಿದ್ದೋಗ್ತೀವಿ ಅನ್ನೋ ಭಯದಿಂದ ಸಮುದ್ರದಲ್ಲಿ ತುಂಬ ದೂರ ಎಲ್ಲ ಪರ್ಯಟನೆ ಹೋಗ್ಲಿಕ್ಕೆ ಜನ ಹೆದರ್ತಾ ಇದ್ರಂತೆ. ಆದರೆ ಕ್ರಮೇಣ ಅವರಿಗೆ ಭೂಮಿ ಆ ಥರ ಇಲ್ಲ, ಗೋಲಾಕಾರವಾಗಿ ಇರ್ಬೋದು ಅನ್ನೋದು ಅನುಮಾನ ಬರೋಕ್ಕೆ ಶುರು ಆಯ್ತಂತೆ. ಅದು ಯಾಕೆ ಅನುಮಾನ ಬರೋಕ್ಕೆ ಶುರು ಆಯಿತು? ಒನ್ ಬೈ ಒನ್ ಏನೇನು ಎವಿಡೆನ್ಸ್ಗಳು ಸಿಗ್ತಾ ಹೋದವು, ಅಂದರೆ ಏನೇನು ಸಾಕ್ಷಿಗಳು ಭೂಮಿ ಗೋಲಾಕಾರವಾಗಿದೆ ಅಂತ ಹೇಳೋದಕ್ಕೆ ಸಿಗ್ತಾ ಹೋದವು, ಅದನ್ನು ನಾವು ನೋಡೋಣ. ಹಾಗೆಯೇ ನಾವು ಇವತ್ತು ಉಪಗ್ರಹಗಳು ತೆಗೆದ ಚಿತ್ರ ಇಲ್ಲದೇ ಭೂಮಿ ಗೋಲಾಕಾರವಾಗಿದೆ ಅನ್ನೋದನ್ನು ಪರೋಕ್ಷವಾದ ವಿಧಾನಗಳಿಂದ ಕಂಡುಕೋಬಹುದು. ಅದು ಹೇಗೆ ಕಂಡುಕೋಬಹುದು ಅನ್ನೋದನ್ನು ಹೇಳ್ತೀನಿ ನೋಡಿ. ಈಗ ನಾವು ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣಗಳನ್ನು ನಾವು ನೋಡಿದ್ದೀವಿ, ಹೌದಾ? ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣಗಳು ಪ್ರತಿ ವರ್ಷ ನಡೀತಾನೆ ಇರ್ತವೆ. ಕೆಲವೊಮ್ಮೆ ಒಂದೇ 2 ಅಥವಾ 3 ಗ್ರಹಣಗಳು ಮಾತ್ರ ನಡೀಬೋದು, ಕೆಲವೊಮ್ಮೆ 4-5 ಗ್ರಹಣಗಳು ನಡೀಬೋದು. ಆದರೆ ಗ್ರಹಣಗಳು ಇಲ್ಲದೇ ಇರೋ ವರ್ಷ ಅನ್ನೋದು ಇರಲಿಕ್ಕೆ ಸಾಧ್ಯನೇ ಇಲ್ಲ. ವರ್ಷಕ್ಕೆ ಒಂದಾದರೂ ಗ್ರಹಣ ಇದ್ದೇ ಇರುತ್ತೆ. ಈಗ ನಾವು ಚಂದ್ರಗ್ರಹಣ ಆಗುವ ಸಂದರ್ಭವನ್ನು ತೆಗೆದುಕೊಳ್ಳೋಣ. ಚಂದ್ರಗ್ರಹಣನ ನೀವು ಯಾವತ್ತಾದರೂ ನೋಡಿದ್ದೀರಾ? ನಿಧಾನವಾಗಿ ಭೂಮಿಯ ನೆರಳು ಚಂದ್ರನ ಮುಚ್ಚುತ್ತಾ ಬರುತ್ತೆ. ಪೂರ್ಣ ಚಂದ್ರಗ್ರಹಣ ಆದರೆ ಇಡೀ ಚಂದ್ರನನ್ನು ಒಮ್ಮೆ ಭೂಮಿಯ ನೆರಳು ಮುಚ್ಚಿಬಿಡುತ್ತೆ. ಅಥವಾ ಪಾರ್ಶ್ವ ಚಂದ್ರಗ್ರಹಣ ಆದರೆ ಒಂದು ಸೈಡಿಂದ ಭೂಮಿಯ ನೆರಳು ಚಂದ್ರನ ಮೇಲೆ ಹಾದು ಹೋಗುತ್ತೆ. ಆದರೆ ಅದು ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ನೋಡಿ, ಚಂದ್ರನ ಮೇಲೆ ಬೀಳೋ ಭೂಮಿ ನೆರಳು ವೃತ್ತಾಕಾರವಾಗಿರುತ್ತೆ, ಅಂದರೆ ರೌಂಡ್ ಆಗಿರುತ್ತೆ. ಅದು ಒಂದು ಸೈಡಲ್ಲಿ ಚಪ್ಪಟೆಯಾಗಿ ಆಗಲಿ ಅಥವಾ ನೇರವಾಗಿ ಆಗಲಿ ಆ ಥರ ಯಾವ ಥರನೂ ಇರೋದಿಲ್ಲ, ರೌಂಡ್ ಆಗಿರುತ್ತೆ. ಇದನ್ನು ಮೊದಲ ಬಾರಿಗೆ ನೋಡಿ ತುಂಬ ಹಿಂದಿನ ಕಾಲದಲ್ಲಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಚಂದ್ರನ ಮೇಲೆ ಬೀಳುವ ಭೂಮಿಯ ನೆರಳು ಯಾವುದೇ ಸಂದರ್ಭದಲ್ಲಿ ಕೂಡ ಗೋಲಾಕಾರವಾಗಿ ರೌಂಡಾಗಿ ಇರುತ್ತೆ ಅಂತಾದರೆ ಭೂಮಿ ಗೋಲಾಕಾರವಾಗಿಯೇ ಇರಬೇಕು ಅನ್ನೋ ಅನುಮಾನ ಬಂತಂತೆ. ಆದರೆ ನೀವೊಂದು ಪ್ರಶ್ನೆ ಕೇಳ್ಬೋದು, ಈಗ ಭೂಮಿ ತಟ್ಟೆ ಥರ ಇರ್ಬೋದು, ಚಪ್ಪಟೆಯಾಗಿ ಅಂದರೆ ವೃತ್ತಾಕಾರವಾದ ತಟ್ಟೆ ಥರ ಇದ್ರೂ ಭೂಮಿಯ ನೆರಳು ರೌಂಡಾಗಿ ಬೀಳುತ್ತಲ್ಲ ಅಂತೇಳಿ. ಆದರೆ ಅದು ಹಾಗಾಗೋದಿಲ್ಲ. ಯಾಕೆ ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿ, ಇದೊಂದು ತಟ್ಟೆ ಇದೆ, ಇದು ವೃತ್ತಾಕಾರವಾದ ತಟ್ಟೆ, ಹೌದಾ? ಆದರೆ ಈ ವೃತ್ತಾಕಾರವಾದ ತಟ್ಟೆಯನ್ನು ನಾನು ಇಲ್ಲಿ ಹಿಡಿದಾಗ ಇದರ ನೆರಳು ಇಲ್ಲಿ ಬೀಳ್ತಾ ಇದೆ, ಹೌದಾ? ಈ ನೆರಳು ಕೂಡ ವೃತ್ತಾಕಾರವಾಗಿ ಬೀಳ್ತಾ ಇದೆ ನೋಡಿ. ಆದರೆ ನಾನು ಈ ತಟ್ಟೆ ನಿಧಾನವಾಗಿ ತಿರುಗಿಸ್ತೀನಿ. ಈಗ ನೋಡಿ, ಇದು ವೃತ್ತಾಕಾರವಾಗಿ ಇಲ್ಲ. ಹೀಗೆ ತಿರುಗಿಸ್ತೀನಿ. ಹೀಗೆ ತಿರುಗಿಸಿದ್ರೆ ನೋಡಿ, ಈಗ ಅದರ ನೆರಳು ಸ್ವಲ್ಪನೂ ವೃತ್ತಾಕಾರವಾಗೇ ಇಲ್ಲ, ನೇರವಾಗಿ ಇದೆ. ಅಂದರೆ ಈಗ ಉದ್ದದ್ದೊಂದು ಏನಾದರೂ ಕಡ್ಡಿ ಕೋಲು ಹಿಡ್ಕೊಂಡಿದ್ರೆ ಆ ಕೋಲಿನ ನೆರಳು ಹೇಗೆ ಬೀಳ್ತಾ ಇತ್ತು, ಇದೇ ಥರ ಬೀಳ್ತಾ ಇತ್ತು. ಹಾಗೆ ನೆರಳು ಬೀಳ್ತಾ ಇದೆ. ಅಂದರೆ ಭೂಮಿ ಒಂದು ತಟ್ಟೆ ಥರ ಇದ್ದರೆ ಚಂದ್ರನ ಮೇಲೆ ಬೀಳುವ ನೆರಳು ಎಲ್ಲ ಕಾಲಕ್ಕೂ ರೌಂಡ್ ಆಗಿರೋದು ಸಾಧ್ಯ ಇಲ್ಲ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಅದೇ ಇದರ ಬದಲು ಭೂಮಿ ಗೋಲಾಕಾರವಾಗಿದೆ ಅಂತ ಅಂದ್ಕೊಳ್ಳಿ. ನೋಡಿ, ನಾನು ಈ ಕಿತ್ತಳೆ ಹಣ್ಣನ್ನ ತಗೊಂಡಿದ್ದೀನಿ. ಭೂಮಿ ಕಿತ್ತಳೆ ಹಣ್ಣಿನ ಥರ ಇದೆ, ಧ್ರುವ ಪ್ರದೇಶಗಳಲ್ಲಿ ಚಪ್ಪಟೆ ಆಗಿದೆ ಅಂತ ಹೇಳ್ತಾರಲ್ಲ, ಕಾಕತಾಳೆ ಅನ್ನೋ ಥರ ನಾನು ಈ ಕಿತ್ತಳೆ ಹಣ್ಣನ್ನು ತಗೊಂಡಿದ್ದೀನಿ. ಈಗ ನೋಡಿ, ಇದು ಈ ಥರ ಇದೆ, ಇದರ ನೆರಳು ಇಲ್ಲಿ ಬೀಳ್ತಾ ಇದೆ, ನಿಮಗೆ ಕಾಣ್ತಾ ಇರ್ಬೋದು. ಇದು ರೌಂಡ್ ಆಗಿದೆ ಈ ನೆರಳನ್ನ. ನೀವು ಇದನ್ನು ಹೇಗೆ ಬೇಕಾದರೂ ತಿರುಗಿಸಿ, ಕಿತ್ತಳೆ ಹಣ್ಣನ್ನು ಹೇಗೆ ತಿರುಗಿಸಿದ್ರೂ ಕೂಡ ಆ ನೆರಳು ರೌಂಡಾಗಿ ಕಾಣುತ್ತೆ, ಹೌದಾ? ನನ್ನ ಕೈ ನೆರಳು ಇದಕ್ಕೆ ಅಡ್ಡ ಆಗ್ತಾ ಇದೆ, ಆದರೆ ನೀವು ಇದನ್ನು ಯಾವ ಥರ ತಿರುಗಿಸಿದ್ರೂ ಕೂಡ ಇದರ ನೆರಳು ವೃತ್ತಾಕಾರವಾಗೇ ಇದೆ ಅನ್ನೋದು ನಿಮಗೆ ಕಂಡು ಬರುತ್ತೆ. ಆದ್ದರಿಂದ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನೆರಳು ವೃತ್ತಾಕಾರವಾಗೇ ಇದೆ ಅಂತ ಹೇಳಿದ್ರೆ ಭೂಮಿ ಗೋಲಾಕಾರವಾಗೇ ಇರಬೇಕು, ಬೇರೆ ಯಾವ ರೀತಿ ಇದ್ರೂ ಸಾಧ್ಯ ಇಲ್ಲ ಅನ್ನೋ ಅನುಮಾನ ಎಲ್ರಿಗೂ ಬಂತು. ಆ ಥರ ಆ ನಿಟ್ಟಿನಲ್ಲಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದರು. ಇದು ಭೂಮಿ ಗೋಲಾಕಾರವಾಗಿದೆ ಅಂತ ಹೇಳಲಿಕ್ಕೆ ಮೊದಲನೇ ಹೆಜ್ಜೆ ಮನುಷ್ಯ ಇಟ್ಟಿದ್ದು ಈ ಥರ. ಈಗ ಇನ್ನೊಂದು ನೋಡೋಣ. ಸಮುದ್ರದಲ್ಲಿ ಪರ್ಯಟನೆ ಹೋಗುವವರು ಒಂದು ವಿಷಯವನ್ನು ಗಮನಿಸ್ತಾ ಬಂದರು. ಈಗ ತುಂಬ ದೂರದಿಂದ ಒಂದು ಹಡಗು ಬರ್ತಾ ಇದೆ ಅಂತಾದರೆ ಅದನ್ನು ದೂರದರ್ಶಕದಲ್ಲಿ ನೋಡಿದರೆ ಮೊದಲಿಗೆ ಹಡಗಿನ ತುದಿ ಇದೆಯಲ್ಲ, ಅದರದ್ದು mast ಅಂತ ಕರಿತೀವಿ, ಏನಾದರೂ ಹಾಯಿ ಇರುತ್ತಲ್ಲ, ಅದರ ತುದಿ ಮಾತ್ರ ಕಾಣಿಸ್ತಾ ಇತ್ತು. ನಿಧಾನವಾಗಿ ಹಡಗು ಹತ್ತತ್ರ ಹತ್ತತ್ರ ಬರ್ತಾ ಇದ್ದಂಗೆ ಅದರದ್ದು ತುದಿ ಹಾಯಿ ಏನಿದೆ ಅದು ಪೂರ್ಣವಾಗಿ ಕಾಣಿಸೋಕೆ ಶುರುವಾಗಿ, ಆಮೇಲೆ ಇನ್ನೂ ಹತ್ತಿರ ಬಂದ ಮೇಲೆ ಇಡೀ ಹಡಗು ಕಾಣೋಕೆ ಶುರುವಾಯಿತು. ಅಂದರೆ ಇಡೀ ಹಡಗು ಏಕಕಾಲಕ್ಕೆ ನಿಮಗೆ ಕಾಣ್ತಾ ಇರಲಿಲ್ಲ, ನೋಡಿದ ತಕ್ಷಣ ಫುಲ್ ಹಡಗೆ ಕಾಣ್ತಾ ಇರಲಿಲ್ಲ. ಮೊದಲಿಗೆ ಕಾಣುವಾಗ ಅದು ತುದಿ ಮಾತ್ರ ಕಾಣುತ್ತೆ, ಮತ್ತೆ ಸ್ವಲ್ಪ ಹತ್ರ ಬರೋದಾಗ ಇನ್ನೊಂದು ಸ್ವಲ್ಪ ಕಾಣ್ತಾ ಇತ್ತು, ಇನ್ನೂ ಹತ್ರ ಬಂದಾಗ ಇನ್ನೂ ಸ್ವಲ್ಪ ಜಾಸ್ತಿ ಕಾಣ್ತಾ ಇತ್ತು, ಪೂರ ಹತ್ರ ಬಂದಾಗ ಇಡೀ ಹಡಗು ಕಾಣ್ತಾ ಇತ್ತು. ಇದು ಯಾಕೆ ಹೀಗಾಗುತ್ತೆ ಅಂತ ನೋಡೋಣ. ಒಂದು ವೇಳೆ ಭೂಮಿ ಚಪ್ಪಟೆ ಆಗಿದ್ದಿದ್ರೆ ಅದು ಎಷ್ಟೇ ದೂರದಲ್ಲಿ ಇದ್ದಾಗನೂ ಇಡೀ ಹಡಗೆ ಕಾಣಿಸ್ಬೇಕಾಗಿತ್ತು ಅಲ್ವಾ? ಅದು ಸಣ್ಣದಾಗಿ ಕಾಣಿಸ್ತಾ ಇರ್ಬೋದು, ಅದು ಬೇರೆ ಪ್ರಶ್ನೆ. ನೋಡೋಣ, ಇಲ್ಲಿ ಈ ಥರ ಇದೆ ಭೂಮಿ ಅಂತ ಅನ್ಕೊಳ್ಳಿ, ಚಪ್ಪಟೆ ಆಗಿದೆ ನಾವೆಲ್ಲ ಅನ್ಕೊಂಡಾಗೆ. ಅಂದರೆ ಇಲ್ಲಿ ಒಂದು ಹಡಗಿನಲ್ಲಿ ಒಬ್ಬ ಇದ್ದಾನೆ, ಆಯಿತಾ? ಅವನು ಇಲ್ಲಿ ಬರ್ತಾ ಇರೋ ಒಂದು ಹಡಗನ್ನು ನೋಡ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರೆ ಈ ಹಡಗು ಹೀಗಿದೆ, ಇದರದ್ದು ಹಾಯಿ ಏನಿದೆ ಇದು ಹಾಯಿಯ ತುದಿ ಅಂತ ಅಂದ್ಕೊಳ್ಳಿ. ಇವನು ಈಗ ಇಲ್ಲಿಂದ ನೋಡ್ತಾ ಇದ್ರೆ ಇದು ಭೂಮಿ ಚಪ್ಪಟೆ ಆಗಿದ್ರೆ ಅವನಿಗೆ ಅದು ಎಷ್ಟೇ ದೂರದಿಂದ ಬೇಕಾದರೂ ನೋಡಲಿ, ಆದರೆ ಅವನ ಕಣ್ಣಿಗೆ ಇಡೀ ಹಡಗೆ ಕಾಣುತ್ತೆ, ತುದಿ ಮಾತ್ರ ಕಾಣುತ್ತೆ, ಕೆಳಗಡೆ ಕಾಣೋದಿಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ, ಹೌದಾ? ಆದರೆ ಆ ಥರ ಆಗ್ತಿರ್ಲಿಲ್ಲಂತೆ. ತುಂಬ ದೂರದಿಂದ ಬರೋ ಹಡಗಿನ ತುದಿ ಮಾತ್ರ ಕಾಣ್ತಿತ್ತು, ಕೆಳಗಡೆ ಕಾಣ್ತಾನೆ ಇರಲಿಲ್ಲ. ಅದು ಯಾಕೆ ಕಾಣೋದಿಲ್ಲ ಅನ್ನೋದಕ್ಕೆ ನೋಡೋಣ ಈಗ. ನೋಡಿ, ಈ ಥರ ಭೂಮಿ ಆ್ಯಕ್ಚುಲಿ ಈ ಥರ ರೌಂಡ್ ಆಗಿದೆ, ಹೌದಾ? ಹಾಗಾಗಿ ಇಲ್ಲಿ ಒಂದು ಹಡಗಿನಲ್ಲಿ ಒಬ್ಬ ಇದ್ದು ಅವನು ನೋಡ್ತಾ ಇದ್ದಾನೆ ಅಂದರೆ ಇಲ್ಲೊಂದು ಹಡಗು ಬರ್ತಾ ಇದೆ ಅಂತ ಅಂದ್ಕೊಂಡ್ರೆ ಈ ಹಡಗಿನ ತುದಿ ಹೀಗಿದೆ. ಈಗ ನೋಡಿ ನೀವು, ಇವನು ಇಲ್ಲಿಂದ ನೋಡಬೇಕಾದ್ರೆ ಇವನಿಗೆ ಮೊದಲು ಹಡಗಿನ ತುದಿ ಮಾತ್ರ ಕಾಣುತ್ತೆ, ಈ ಕೆಳಗಡೆ ಭಾಗ ಕಾಣೋದಿಲ್ಲ. ಯಾಕೆ ಹೇಳಿ? ಅವನು ಹಿಂಗೆ ನೋಡಬೇಕಾದ್ರೆ ಇಲ್ಲಿ ಭೂಮಿ ಕರು ಅಂತ ಏನು ಹೇಳ್ತಾರಲ್ಲ, ಭೂಮಿ ವಕ್ರತೆ ಏನಿದೆ ಅಲ್ಲ ಮೇಲ್ಮೈಯಲ್ಲಿ, ಇದು ಅಡ್ಡ ಆಗುತ್ತೆ. ಅವನಿಗೆ ಈ ಕೆಳಗಡೆ ಭಾಗ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿಂದ. ಆ ಹಡಗು ಇನ್ನೂ ಹತ್ರ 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 ಬಂದಾಗಲೇ ಇಲ್ಲಿ ಚುಚೂರು ಜಾಸ್ತಿ ಕಾಣ್ತಾ ಕಾಣ್ತಾ ಬಂದು ಪೂರಾ ಈ ಪಾಯಿಂಟಿಗೆ ಬಂದಾಗ ಅವನಿಗೆ ಇಡೀ ಹಡಗಿನ ದರ್ಶನ ಆಗುತ್ತೆ. ಇದನ್ನು ನೋಡಿದವರಿಗೆ ಖಂಡಿತವಾಗಿಯೂ ಭೂಮಿಯ ಮೇಲ್ಮೈ ವಕ್ರಾಕಾರವಾಗಿದೆ, ಈ ಥರ ಸ್ಟ್ರೈಟ್ ಆಗಿ ಇಲ್ಲ ಅಂತೇಳಿ ಇನ್ನೊಂದು ಡೌಟ್ ಬರೋಕ್ಕೆ ಶುರು ಆಯಿತು. ಇದು ನೋಡಿ, ಈ ಉದಾಹರಣೆಗಳ ಮೂಲಕ ಮನುಷ್ಯನಿಗೆ ನಿಧಾನವಾಗಿ ಭೂಮಿ ಗೋಲಾಕಾರವಾಗಿ ಇರ್ಬೋದು ಅನ್ನೋದು ಅನುಮಾನ ಬರ್ತಾ ಹೋಯಿತು. ಅದು ಮುಂದೆ ಹೇಗೆ ಪ್ರೂವ್ ಆಯಿತು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಹೇಳ್ತೀನಿ. ಧನ್ಯವಾದಗಳು.